ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪರಮಾತ್ಮನನ್ನ ಕಾಣ್ತಕ್ಕಂಥದ್ದ ವಿಷಯದೊಳಗ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ತನ್ನ ತ್ರಿಪದಿಗಳ ಮುಖಾಂತರ ಬರೆದಿದ್ದಾನ. ದೇವರನ್ನ ನಾವು ಹೆಂಗ ಕಾಣಬೇಕು ಅಂತಕ್ಕಂಥದ್ದನ್ನ ತನ್ನ ತ್ರಿಪದಿಗಳ ಮೂಲಕ ಬಹಳ ಸುಂದರವಾಗಿ ಬರೆದಿದ್ದಾನ. ಪರಮಾತ್ಮನನ್ನು ನೋಡಲಿಕ್ಕೆ ಕೇವಲ ಬಾಹ್ಯವಾಗಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳಾಗಲಿ, ಆಚಾರ ವಿಚಾರಗಳಾಗಲಿ, ಅಭಿಷೇಕಗಳಾಗಲಿ ಯಾವುದೂ ಕೆಲಸ ಮಾಡೋದಿಲ್ಲ. ಆದ್ರೆ ಪರಮಾತ್ಮ ನಮಗ ದೊರಿಬೇಕು ಅಥವಾ ಕಾಣಬೇಕು ಅಥವಾ ಪರಮಾತ್ಮನ ಇರುವು ನಮಗ ಅರಿವಿಗೆ ಬರಬೇಕು ಅಂತಂದ್ರೆ ಮೊದಲಿಗೆ ಏನು ಬೇಕು ಅಂತಂದ್ರೆ ನಮಗ ಅತಿ ಅವಶ್ಯಕವಾಗಿ ಜ್ಞಾನ ಬೇಕು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗ ಬಹಳ ಸುಂದರವಾಗಿ ಬರೀತಾನ. ಕಲ್ಲು ಕಾಷ್ಟವು ಚಿತ್ರದಲ್ಲಿ ಇರುವನೇ ಶಿವನು. ಮುಂದೆ ಪ್ರಶ್ನೆಯನ್ನ ಮಾಡ್ತಾನ. ಕಲ್ಲಿನ ಮೂರ್ತಿಯೊಳಗ, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಮೂರ್ತಿಯೊಳಗ, ಆ ಚಿತ್ರದಲ್ಲಿ ಬರೆದಕ್ಕಂಥ ಚಿತ್ರಪಟದೊಳಗ ಇರುವನೇ ಶಿವನು, ಪರಮಾತ್ಮ ಅದರಾಗದಾನನು ಅಂತ ಹೇಳಿ ನಮ್ಮನ್ನ ಪ್ರಶ್ನೆ ಮಾಡ್ತಾನ. ಮುಂದೆ ಉತ್ತರ ತಾನ ಹೇಳ್ತಾನ, ಎಲ್ಲಿಯ ಮಾತು ತೆಗೆ, ಆ ಎಲ್ಲಿ ಯಾರು ಹೇಳ್ಯಾರ ಆ ಮಾತು ಅದನ್ನ ನಂಬಬೇಡ್ರಿ ಅಂತ ಹೇಳಿ. ಬೇಡ ನಿಷ್ಠೆ ಇದ್ದಲ್ಲಿ ಇಪ್ಪನಭವ ಸರ್ವಜ್ಞ ಅಂತ. ಆ ಬೇಡರ ಕಣ್ಣಪ್ಪ ಹೆಂಗ ನಿಷ್ಠೆಯಿಂದ ಪರಮಾತ್ಮನಿಗೆ ಬಂದು ತಾನು ಮಾಡಿರ್ತಕ್ಕಂಥ ಬೇಟೆಯಾಡಿರ್ತಕ್ಕಂಥ ಮಾಂಸವನ್ನ ತಂದು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ನಲ್ಲ, ಹೆಂಗ ನಿಷ್ಠೆಯಿಂದ ಏಕಚಿತ್ತದಿಂದ ಪರಮಾತ್ಮನನ್ನೇ ನಂಬಿಕೊಂಡು ಬಂದು ಅವ ಆ ಪರಮಾತ್ಮನಿಗೆ ಎಡೆಯನ್ನ ನೀಡ್ತಿದ್ನಲ್ಲ, ಅಂತಹ ಆ ಒಂದು ಮುಗ್ಧವಾದಂತಹ ಆ ತ್ರಿಕಾಲ ಸತ್ಯವಾದಂತಹ ಏಕ ನಂಬಿಕೆಯನ್ನ ಉಳಿರ್ತಕ್ಕಂಥ ಆ ಒಂದು ಭಕ್ತಿ ಎಲ್ಲಿರ್ತತಲ್ಲ ಅಲ್ಲಿ ಪರಮಾತ್ಮ ಇರ್ತಾನ ಅಂತಕ್ಕಂಥದ್ದು. ಅದಕ್ಕ ಕಲ್ಲು ಕಾಷ್ಟವು ಚಿತ್ರದಲ್ಲಿ ಶಿವನು ಇರುವನೇ ಶಿವನು, ಎಲ್ಲಿಯ ಮಾತು ತೆಗೆ, ಬೇಡ ನಿಷ್ಠೆಯಿದ್ದಲ್ಲಿ ಇಪ್ಪನ ಭವ ಸರ್ವಜ್ಞ. ಆ ಬೇಡರ ಕಣ್ಣಪ್ಪನಿಗೆ ಹೆಂಗ ಅವನ ನಿಷ್ಠೆಯನ್ನ ನಂಬಿ ಪರಮಾತ್ಮ ಒಲದ್ನೋ ಅಂತ ಒಂದು ನಿಷ್ಠೆ ಇದ್ದಲ್ಲಿ ಮಾತ್ರ, ವಿಶ್ವಾಸ ಇದ್ದಲ್ಲಿ ಮಾತ್ರ ಪರಮಾತ್ಮ ದೊರಿತನ ಅಂತಕ್ಕಂಥದ್ದು. ಇನ್ನೂ ಒಂದು ತ್ರಿಪದಿಯೊಳಗ ಅದನ್ನ ಮುಂದುವರೆದು ಹೇಳ್ತಾನ, ಅಲ್ಲಿಪ್ಪ ಇಲ್ಲಿಪ್ಪ ನೆಲ್ಲಿಪ್ಪ ನೆನಬೇಡ, ಕಲ್ಲಿನಂತಿಪ್ಪ ಮಾನವನ ಮನ ಕರಗೆ ಅಲ್ಲಿಪ್ಪ ನೋಡ ಸರ್ವಜ್ಞ ಅಂತ. ದೇವ್ರ ಎಲ್ಲಿದಾನಂತಂದ್ರ ಅಲ್ಲೆದಾನ ಇಲ್ಲೆದಾನ ಅಂತ ಹೇಳಿ ಎಲ್ಲೆಲ್ಲಿ ಹುಡುಕ್ಯಾಡಕ್ ಹೋಗ್ಬೇಡ. ಆದ್ರ ಯಾವ ಮನುಷ್ಯನ ಮನಸ್ಸು, ಯಾವ ಮಾನವನ ಮನುಷ್ಯನ ಮನಸ್ಸು ಕರಗಿ ಆ ಕರಗಿದಂತ ಮನಸ್ಸಿನೊಳಗ ಮಾನವೀಯತೆ, ಆ ಒಂದು ಪರರು ತನ್ನಂತೆ ಅಂತಕ್ಕಂಥ ಭಾವನೆ ಯಾವಾಗ ಉಂಟಾಗ್ತತಲ್ಲ, ಅಂತಹ ಭಾವನೆ ಉಳ್ಳವರ ಅಂತರಂಗದೊಳಗೆ ಯಾರು ಕಾಣ್ತಾರ ಅಂತಂದ್ರ, ಯಾರು ನಿಂತಿರ್ತಾರ ಅಂತಂದ್ರ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ನಿಂತಿರ್ತಾನ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಇಲ್ಲಿ ಬಹಳ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾನ. ಅದಕ್ಕಾಗಿ ಅಣ್ಣ ಬಸವಣ್ಣನವರು ಸಹಿತ ಬಹಳಷ್ಟು ತಮ್ಮ ವಚನದೊಳಗ ಮಾನವೀಯತೆಯನ್ನ ಕುರಿತಾಗಿ ಬಹಳಷ್ಟು ಏನ್ ಮಾಡಿದ್ರು ಅಂತಂದ್ರ ಆ ವಚನಗಳನ್ನ ಬರೆದ್ರು. ತನ್ನಂತೆ ಪರರು ಎಂದು ಬಗೆದೊಡೆ ಕೈಲಾಸ ಬಿಣ್ಣಾಣವಕ್ಕು. ಅದಕ್ಕ ನಾವು ನಮ್ಮಂಗ ಪರರು ಅಂತ ಹೇಳಿ ನಾವು ತಿಳ್ಕೊಂಡ್ವಿ ಅಂದ್ರ ನಾವು ಆ ಮಹಾದೇವನ ಸ್ವರೂಪದ ಅಂಶವನ್ನ ನಮ್ಮೊಳಗ ತುಂಬಿಕೊಳ್ತೇವೆ ಅಂತಕ್ಕಂಥದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಶರಣರು, ಸಂತರು, ಮಹಾತ್ಮರು ಅನೇಕ ಜನ ಅದನ್ನ ಸಾರಿ ಹೋಗಿದಾರ. ಅದಕ್ಕೆ ಜಗತ್ತಿನೊಳಗ ಶ್ರೇಷ್ಠವಾದಂಥ ಧರ್ಮ ಯಾವುದಾದ್ರೂ ಇದ್ರ ಅದು ಮಾನವೀಯತೆಯ ಧರ್ಮ, ಅದು ಮನುಷ್ಯನ ಮನಸ್ಸಿನೊಳಗಿರ್ತಕ್ಕಂಥ ಮಾನವೀಯತೆಯ ಧರ್ಮ, ಎಲ್ಲರೂ ಸಹಿತ ಒಂದೇ ಅಂತಕ್ಕಂಥ ಸಹಜವಾದ ಧರ್ಮ. ಅದಕ್ಕ ಆ ಜಗತ್ತಿನಲ್ಲಿ ದೊಡ್ಡ ಧರ್ಮ ಅಂತಂದ್ರ ತನ್ನಂತೆ ಪರರು ಅಂತ ಹೇಳಿ ಭಾವಿಸೋದೇನೈತಲ್ಲ, ಅದು ಜಗತ್ತಿನೊಳಗ ಅತ್ಯಂತ ಶ್ರೇಷ್ಠವಾದ ಅತ್ಯಂತ ದೊಡ್ಡದಾದ ಧರ್ಮ ಅಂದ್ರ ಎರಡು ಮಾತ ಆಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.